ಸುಮಾರು ವರ್ಷಗಳಿಂದ ನಮ್ಮ ಮುಖದಲ್ಲಿ ಡಾರ್ಕ್ ಸ್ಪಾಟ್ಸ್ ಇದೆ ಮತ್ತು ಪಿಗ್ಮೆಂಟೇಷನ್ ಇದೆ, ಒಂದು ರೀತಿ ಡಲ್ ಇದೆ ಅನ್ನೋದಾದರೆ ಈ ಒಂದು ಸೆರಮು ಅಥವಾ ಫೇಸ್ ಕ್ರೀಮ್ ಅಂತಲೇ ಹೇಳ್ಬೋದು. ನೀವು ಇದನ್ನು ಟ್ರೈ ಮಾಡಿ, ಖಂಡಿತ ನಿಮಗೆ ಹೋಗುತ್ತೆ. ಆದರೆ ನಾಳೆನೇ ಹೋಗುತ್ತೆ ಅಂತ ಹೇಳಲ್ಲ. ನೀವು ಯಾರದೇ ಒಂದು ಸೋಪನ್ನು ಯೂಸ್ ಮಾಡ್ತಾ ಇದ್ರು ಅದ್ರ ಜೊತೆಲಿ ನೀವು ಇದನ್ನು ಯೂಸ್ ಮಾಡಿ, ತುಂಬ ಒಂದು ಒಳ್ಳೆ ರಿಸಲ್ಟು ಸಿಗುತ್ತೆ. ಮಾರ್ಕೆಟಲ್ಲಿ ಸಿಗುವಂಥ ಸೋಪ್ಗಳನ್ನು ಯೂಸ್ ಮಾಡಬಾರ್ದು, ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ. ಸೊ ಹೋಮ್ ಮೇಡ್ ಸೋಪ್ಸ್ಗಳನ್ನು ಯೂಸ್ ಮಾಡಿ, ಅದ್ರ ಜೊತೆಲಿ ನೀವು ಈ ಕ್ರೀಮನ್ನು ಯೂಸ್ ಮಾಡಿದ್ರೆ ಒಂದು ಒಳ್ಳೆ ರಿಸಲ್ಟು ಸಿಗುತ್ತೆ. Hi dear viewers, welcome back to my channel Jyothi's lifestyle. ಮೊದಲಿಗೆ ನಾವು ಇದನ್ನು ಮಾಡಲಿಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಇಲ್ಲಿ ನೀವು ಮನೇಲೇ ಮಾಡಿರುವಂಥ ಅಕ್ಕಿ ಹಿಟ್ಟಿದ್ರೂ ಒಳ್ಳೆಯದೇ. ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಅಕ್ಕಿ ತಗೊಳ್ಳೋದಾದರೆ ಅದನ್ನು ಒಂದ್ಸಾರಿ ಚೆನ್ನಾಗಿ ವಾಶ್ ಮಾಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿಯನ್ನು ತಗೋಬೋದು. ಈಗ ನಾನು ಅದಕ್ಕೆ ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಓವರ್ ನೈಟ್ ಇದನ್ನು ನೆನಿಲಿಕ್ಕೆ ಇಟ್ಬಿಡ್ತೀನಿ, ಸೋಕಾಗ್ಲಿಕ್ಕೆ. ಸೊ ನೀವು ಅಕ್ಕಿ ತಗೊಂಡ್ರು ಕೂಡ ಇದೇ ಒಂದು ಮೆಥಡ್ನಲ್ಲಿ ಮಾಡ್ಬೋದು. ನೆನಪಿರ್ಲಿ, ಒಂದು ಹನ್ನೆರಡು ಗಂಟೆ ಆದರೂ ಇದನ್ನು ಚೆನ್ನಾಗಿ ಸೋಕಾಗಬೇಕು. ಸೋಕಾದಾಗ ಅಕ್ಕಿಯ ಒಂದು ನೀರಿನಂಶ, ಸ್ಟಾರ್ಚ್ ಏನಿದೆ ಅದೆಲ್ಲ ನಿಮಗೆ ನೆಂದು ನೀಟಾಗಿ ಬಿಟ್ಕೊಳ್ಳುತ್ತೆ ಅದು ನೀರಿನಲ್ಲಿ. ಈಗ ಇದು ಬೆಳಗ್ಗೆ ಆಗಿದೆ, ನೀಟಾಗಿ ತೆಗ್ದಿದ್ದೀನಿ. ಇದನ್ನು ನಾವೇನು ಮಾಡಬೇಕು ಅಂದರೆ ಅಕ್ಕಿ ಹಿಟ್ಟನ್ನು ಅದನ್ನು ಶೇಕ್ ಮಾಡಬಾರ್ದು ಗ್ಲಾಸನ್ನು, ಹಾಗೇ ನೀರನ್ನು ಇದಕ್ಕೆ ನಾವು ಸ್ಟ್ರೈನ್ ಮಾಡ್ಕೊಳ್ಳೋಣ ಸಪ್ರೇಟಾಗಿ. ಸೊ ನೀವು ಈ ಅಕ್ಕಿ ಹಿಟ್ಟನ್ನು ಏನು ವೇಸ್ಟ್ ಮಾಡೋಂಗಿಲ್ಲ, ಯಾಕೆಂದರೆ ನಾವು ಕುಡಿಯೋ ನೀರೇ ಹಾಕಿರೋದ್ರಿಂದ ನೀವು ಅಡುಗೆಗೆ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಪ್ಯಾಕ್ ಥರನೂ ನೀವು ಹಾಕ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಅಕ್ಕಿ ನೀರು ತುಂಬ ಒಂದು ಪವರ್ಫುಲ್ ನೀರು ಅಂತ ಹೇಳ್ಬೋದು. ನಮ್ಮ ಒಂದು ಪಿಗ್ಮೆಂಟೇಷನ್ ಆಗ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗ್ಬೋದು, ಎಲ್ಲನೂ ರಿಮೂವ್ ಮಾಡುತ್ತೆ. ತುಂಬ ನ್ಯಾಚುರಲ್ಲು. ಇದರಿಂದ ನಾವು ಈಗ ಎರಡು ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ಅಕ್ಕಿ ನೀರೇನಿದೆ ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ತಗೊಂಡಿದ್ದೀನಿ. ಈ ನೀವು ಅಕ್ಕಿ ಹಿಟ್ಟು ಮತ್ತು ಈ ನೀರನ್ನು ಎರಡು ನೀವು ಅಕ್ಕಿ ರೊಟ್ಟಿ ಮಾಡ್ಲಿಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಈ ನೀರಿನಲ್ಲಿ ಒಳ್ಳೆ ಸ್ಟಾರ್ಚ್ ಇದೆ. ಸೊ ಈ ಸ್ಟಾರ್ಚು ನಮ್ಮ ಕಲೆಗಳನ್ನು ಡಿಮ್ ಮಾಡಲಿಕ್ಕೆ, ಅಂದರೆ ಲೈಟ್ ಮಾಡುತ್ತೆ, ಮತ್ತು ಹೋಗ್ಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ನಾನು ಇಲ್ಲಿ ಅಲೋವೆರಾ ಜೆಲ್ಲನ್ನು ತಗೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ತಗೋಬೋದು. ನೋಡ್ತಾ ಇದ್ದೀರಲ್ಲ, ಟ್ರಾನ್ಸ್ಪರೆಂಟು. ಲಾಸ್ಟ್ ಟೈಮ್ ನಾನು ಹಿಮಾಲಯ ಯೂಸ್ ಮಾಡ್ತಿದ್ದೆ, ಈ ಸಾರಿ ಈ ಒಂದು ಕಂಪನಿ ತರಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಅಲೋವೆರಾ ಜೆಲ್ಲು. ಒಂದು ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಎರಡು ಟೇಬಲ್ ಸ್ಪೂನಷ್ಟು ಈ ಸೋಕ್ ಆಗಿದ್ದಂಥ ರೈಸ್ ಸ್ಟಾರ್ಚ್ನ ನೀರು, ಈ ಎರಡನ್ನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಗಟ್ಟಿ ಜಾಸ್ತಿ ಆಯಿತು ಅಂತ ಅಕ್ಕಿಯ ನೀರನ್ನು ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಮೂರು ಟೇಬಲ್ ಸ್ಪೂನಷ್ಟು ಸ್ಟಾರ್ಚಿನ ನೀರು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ಲು. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದಕ್ಕೊಂದು ಇದು ಚೆನ್ನಾಗಿ ಮಿಕ್ಸ್ ಆದರೆ ನಮ್ಮ ಒಂದು ಕ್ರೀಮು ಅಥವಾ ಸೆರಮ್ ಕ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ನಮ್ಮ ಮುಖಕ್ಕೆ ಇವನ್ ಆಗಿ ಅಪ್ಲೈ ಮಾಡ್ಬೋದು. ಪಿಗ್ಮೆಂಟೇಷನ್ ಪೌಡರ್ ಕೂಡ ಅವೈಲೇಬಲ್ ಇದೆ ಮತ್ತು ಸೋಪ್ಸ್ ಕೂಡ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕಿದ್ರೆ ಖಂಡಿತ ನೀವು ವಾಟ್ಸಪ್ಪಿಗೆ ಬಂದು ಒಂದು ಮೆಸೇಜ್ ಹಾಕಿ ನಿಮ್ಮ ಆರ್ಡರನ್ನು ಪ್ಲೇಸ್ ಮಾಡ್ಬೋದು. ನೆಕ್ಸ್ಟು ಇಲ್ಲಿ ನಾನು ವಿಟಮಿನ್ ಇ ಆಯಿಲನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಈ ಒಂದು ಬಾಕ್ಸ್ ಇದೆಲ್ಲ, ಸೊ ಇನ್ನೂರು ಕ್ಯಾಪ್ಸೂಲ್ಸ್ ಬಂದಿದೆ ಒಂದು ಒಳ್ಳೆ ಬಜೆಟಲ್ಲಿ. ಸೊ ಇದ್ರ ಲಿಂಕನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಅಲ್ಲಿಂದ ಬೈ ಮಾಡ್ಬೋದು. ಸ್ವಲ್ಪ ಯೂಸ್ ಮಾಡ್ತೀವಿ ಅನ್ನೋದಾದರೆ ನೀವು ಮೆಡಿಕಲ್ ಸ್ಟೋರ್ಸಿಂದನೂ ತೊಗೊಳ್ಬೋದು. ಇಲ್ಲ ನಮಗೆ ಜಾಸ್ತಿ ನಾವು ಯೂಸ್ ಮಾಡ್ತೀವಿ ವಿಟಮಿನ್ ಇ ಆಯಿಲ್ಸು ಅನ್ನೋದಾದರೆ ನೀವು ಈ ರೀತಿಯಾಗಿ ಒಂದು ಇನ್ನೂರು ಕ್ಯಾಪ್ಸೂಲ್ ಬರುವಂಥ ಪ್ಯಾಕನ್ನು ಪರ್ಚೇಸ್ ಮಾಡಿ. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಾಲ್ಕು ವಿಟಮಿನ್ ಇ ಆಯಿಲ್ಸನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ, ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ. ನೆಕ್ಸ್ಟು ಇಲ್ಲಿ ನಾನು ಗ್ಲಿಸರಿನನ್ನು ತಗೊಳ್ತಾ ಇದ್ದೀನಿ. ಗ್ಲಿಸರಿನ ನೀವು ಮೆಡಿಕಲ್ ಸ್ಟೋರಲ್ಲೇ ತಗೊಳ್ಳಿ, ಯಾಕಂದರೆ ನಿಮಗೆ ಕ್ವಾಲಿಟಿ ಗ್ಲಿಸರಿನ್ನು ಸಿಗುತ್ತೆ. ಇಲ್ಲಿ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಗ್ಲಿಸರಿನನ್ನು ತಗೊಂಡಿದ್ದೀನಿ. ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀವಿ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಕಂಪನಿಯ ಗ್ಲಿಸರಿನ್ ಕೂಡ ತುಂಬ ಚೆನ್ನಾಗಿದೆ. ನಾವಿಲ್ಲೇ ಎಲ್ಲಾರು ಲೋಕಲಲ್ಲಿ ತಗೊಳ್ತೀವಿ ಅಂದರೆ ಮೆಡಿಕಲ್ ಸ್ಟೋರಿಂದ ಬೈ ಮಾಡಿ. ಇಷ್ಟನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಒಂದು ಸಾರಿ ಈ ಒಂದು ಇಂಗ್ರೀಡಿಯೆಂಟ್ಸನ್ನು ಹೇಳ್ತೀನಿ. ಮೂರು ಟೇಬಲ್ ಸ್ಪೂನಷ್ಟು ರೈಸ್ ವಾಟರು, ಮತ್ತು ಒಂದು ಟೇಬಲ್ ಸ್ಪೂನಷ್ಟು Aloevera gel, ನಾಲ್ಕು ವಿಟಮಿನ್ ಇ ಆಯಿಲು, ಅರ್ಧ ಟೇಬಲ್ ಸ್ಪೂನಷ್ಟು ಗ್ಲಿಸರಿನು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು. ಇದು ಮತ್ತು ಎಷ್ಟು ದಿನ ಇಡಬೇಕು, ಹೇಗೆ ಹಚ್ಕೊಳ್ಬೇಕು, ಎಷ್ಟು ದಿನ ಹಚ್ಕೋಬೇಕು ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಪವರ್ಫುಲ್ ಆಗಿರುವಂಥ ಕ್ರೀಮು ಅದು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಖಂಡಿತ ನೀವೆಲ್ಲರೂ ಮನೇಲಿ ಮಾಡಿಕೊಂಡು ಟ್ರೈ ಮಾಡಿ. ಮತ್ತು ನನ್ನದೊಂದು ರಿಕ್ವೆಸ್ಟು, ನೋಡ್ತಾ ಇರೋ ಪ್ರತಿಯೊಬ್ಬರೂ ಪ್ಲೀಸ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಪಕ್ಕದಲ್ಲೇ ಬರೋ bell icon all option click ಮಾಡಿದ್ರೆ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಬನ್ನಿ, ನೋಡ್ತಾ ಇದ್ದೀರಲ್ಲ, ಈಗ ಇದನ್ನು ನಾವು ಒಂದು ಏರ್ ಟೈಟ್ ಕಂಟೈನರಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಅಂದರೆ ನೀವು ಗ್ಲಾಸ್ ಕಂಟೈನರ್ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇಲ್ಲ ಅಂದರೆ ತೊಂದರೆ ಇಲ್ಲ, ಪ್ಲಾಸ್ಟಿಕ್ ಕಂಟೈನರಲ್ಲೇ ಹಾಕ್ಕೊಳ್ಬೋದು. ಇದನ್ನು ನೀವು ಎಷ್ಟು ದಿನ ಇಡ್ಬೋದು? ಒಂದೇ ಒಂದು ವಾರ. ಒಂದು ವಾರದ ಮೇಲೆ ಇದನ್ನು ಇಡ್ಲಿಕ್ಕಾಗೋದಿಲ್ಲ, ಯಾಕೆಂದರೆ ಇದು ರೈಸ್ ವಾಟರ್ ಹಾಕಿರ್ತೀವಿ. ನೀವು ಮತ್ತೆ ಇದನ್ನು ಹೊಸದಾಗಿ ಮಾಡಿಕೊಂಡು ಮತ್ತೆ ಯೂಸ್ ಮಾಡಿ ಅಲ್ವಾ. ನಾವು ಮನೇಲೇ ಮಾಡೋದ್ರಿಂದ ಫ್ರೆಶ್ ಫ್ರೆಶ್ ಆಗಿ ಮಾಡಿಕೊಂಡು ಯೂಸ್ ಮಾಡಿದ್ರೆ ಅದರ ಒಂದು ಒಳ್ಳೆ ರಿಸಲ್ಟು ತುಂಬ ಚೆನ್ನಾಗಿ ಸಿಗುತ್ತೆ. ಕಂಟೈನರ್ ಏನಿದೆ ಅದನ್ನು ನೀವು ಚೆನ್ನಾಗಿ ವಾಶ್ ಆಗಿರಬೇಕು, ಡ್ರೈ ಆಗಿರಬೇಕು, ಆಗ ಮಾತ್ರ ಕ್ರೀಮು ಹಾಳಾಗೋದಿಲ್ಲ. ಈ ಕ್ರೀಮನ್ನು ನೀವು ಫ್ರಿಡ್ಜ್ನಲ್ಲೇ ಇಡಬೇಕು, ಫ್ರೀಸರ್ನಲ್ಲಿ ಅಲ್ಲ, ಫ್ರಿಡ್ಜಲ್ಲಿ ಇಡಬೇಕು. ಇದರಲ್ಲಿ ನಾವು ಯಾವುದೇ ಒಂದು ಕೆಮಿಕಲನ್ನು ಯೂಸ್ ಮಾಡಿಲ್ಲ, ನಮ್ಮ ಕೈಯಾರೆ ನಾವು ಮಾಡಿಟ್ಕೊಂಡಿರೋ ಅಂಥದ್ದು. ಆದರೂ ನೀವು ಒಂದು ಸಾರಿ ಪ್ಯಾಚ್ ಟೆಸ್ಟನ್ನು ಮಾಡಿಕೊಂಡು ನಂತರ ಯೂಸ್ ಮಾಡಿ, ತುಂಬಾ ಚೆನ್ನಾಗಿದೆ. ಇದನ್ನು ಯಾವಾಗ ಹಚ್ಚಬೇಕು ಅನ್ನೋದಾದರೆ ರಾತ್ರಿ ಹೊತ್ತು ಇದನ್ನು ಹಚ್ಕೊಳ್ಬೇಕು. ಸೊ ರಾತ್ರಿ ನಾವು ಹಚ್ಕೊಳ್ಳುವಾಗ ಕನ್ಫರ್ಮ್ ಮಾಡ್ಕೊಳ್ಳಿ, ಮುಖನ ನಾವು ಒಂದು ಸಾರಿ ಚೆನ್ನಾಗಿ ಕ್ಲೆನ್ಸ್ ಮಾಡ್ಕೊಳ್ಳಿ. ಮತ್ತು ಸೋಪಲ್ಲಿ ಅಂದರೆ ಹರ್ಬಲ್ ಸೋಪು, ಹೋಮ್ ಮೇಡ್ ಸೋಪ್ಗಳನ್ನು ಯೂಸ್ ಮಾಡಿ ಆ ಮುಖನ ಚೆನ್ನಾಗಿ ವಾಶ್ ಮಾಡಿಕೊಂಡು ಡ್ರೈ ಮಾಡಿಕೊಂಡು ನಂತರ ಇದನ್ನು ಹಚ್ಕೊಳ್ಳೋದು ಅಷ್ಟೇ. ತುಂಬ ಸುಲಭ ಅಲ್ವಾ? ಮನೇಲೇ ಮಾಡ್ಕೊಂಡಿರೋವಂಥ ಕ್ರೀಮು, ಮನೇಲೇ ಮಾಡಿರೋವಂಥ ಸೋಪ್ಸು. ಸೊ ನೀವು ಮನೇಲೇ ಸಾಧ್ಯ ಆದರೆ ನೀವೇ ಮನೇಲಿ ಮಾಡ್ಕೋಬೋದು, ಇಲ್ಲ ನೀವು ಆರ್ಡ್ರ್ ಕೂಡ ಪ್ಲೇಸ್ ಮಾಡ್ಬೋದು. ನಾನು ಕೂಡ ಸೋಪನ್ನು ಸೇಲ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಬೇಕಿದ್ದರೆ ಆರ್ಡನ್ನು ಪ್ಲೇಸ್ ಮಾಡಿ. ಮುಖನ ಈ ರೀತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡಿ. ಯಾವ ಮಸಾಜು ಬೇಡ, ಏನು ಬೇಡ. ನೋಡಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕೂಡ ಖರ್ಚಾಗೋದಿಲ್ಲ.
ಇಷ್ಟು ನಾನು ನೀಟಾಗಿ ನೋಡ್ತಾ ಇದ್ದೀರಲ್ಲ, ನಾನು ಮುಖ ಚೆನ್ನಾಗಿ ವಾಶ್ ಮಾಡಿಕೊಂಡು ಡ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಅಪ್ಲೈ ಮಾಡಿ ಬಿಟ್ಬಿಡಿ ಅಷ್ಟೇ. ಸೊ ಬೆಳಗ್ಗೆ ಎದ್ದು ನೀವು ಮುಖನ ವಾಶ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆನ್ಸಿಯಾಗಿ ಯೂಸ್ ಮಾಡಿ. ಮತ್ತು ನಾನು ಹೆಲ್ದಿ ಡ್ರಿಂಕ್ಸ್ಗಳನ್ನು ನನ್ನ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ. ಇಂಟೇಕು ಔಟೇಕು ನೀವು ವರ್ಕ್ ಮಾಡಿದಾಗ ನಿಮಗೊಂದು ಒಳ್ಳೆ ರಿಸಲ್ಟು ಮತ್ತು ಬೇಗನೆ ಕ್ವಿಕ್ಕಾಗಿ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ ಕೈ ಡಿಫ್ರೆನ್ಸು, ಕೈ ನಾನು ವಾಶ್ ಮಾಡ್ಕೊಂಡು ಬಂದುಬಿಟ್ಟೆ, ಓವರ್ ನೈಟ್ ಇಟ್ಟಿರಲಿಲ್ಲ. ಸೊ ನೀವು ಕೈ ಡಿಫ್ರೆನ್ಸು ನೋಡ್ತಾ ಇದ್ದೀರಾ, ನಿಮಗೆ ಕಾಣ್ತಾ ಇದೆ. ಸೊ ಇದೇ ರೀತಿ without chemical home made cream ನೀವು ಮಾಡ್ಕೊಳ್ಳಿ, ಯೂಸ್ ಮಾಡಿ. ರಿಸಲ್ಟನ್ನು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿದ್ದೀನಿ ಎಷ್ಟೆಷ್ಟು ಅಂತ. ಕರೆಕ್ಟಾದ ಆನ್ಸರು ನನಗೆ ಬರಲಿಲ್ಲ. ಸೊ ಹಾಗಾಗಿ ಒಂದು ಕಮೆಂಟ್ ಏನೋ ಬಂದಿತ್ತು. ಸೊ ಹಾಗಾಗಿ ನಾನು ಇದರಲ್ಲಿ ಶೇರ್ ಮಾಡ್ತಾ ಇಲ್ಲ. ಈ ಒಂದು ವಿಡಿಯೋದಲ್ಲೂ ಅಷ್ಟೇ ಯಾವುದ್ಯಾವುದು ಎಷ್ಟೆಷ್ಟು ಕ್ವಾಂಟಿಟಿಯನ್ನು ತಗೊಂಡಿದ್ದೀನಿ ಅನ್ನೋದನ್ನು ಯಾರು ಫಸ್ಟ್ ಕಮೆಂಟನ್ನು ಹಾಕ್ತಾರೆ ಆ ಆನ್ಸರು ಕರೆಕ್ಟಾಗಿದ್ದರೆ ಮಾತ್ರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಒಂದು ಕಮೆಂಟನ್ನು ಮತ್ತು ನಿಮ್ಮ ಒಂದು ಹೆಸರನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ ಕೈ ಡಿಫ್ರೆನ್ಸು. ಸೊ ಖಂಡಿತ ಯೂಸ್ ಮಾಡಿ ವಿತೌಟ್ ಕೆಮಿಕಲ್ಲು. ಸೊ ಬೇಗ ಬೇಗ ಯೂಸ್ ಮಾಡ್ಕೊಳ್ಳಿ, ಬೇಗ ಬೇಗ ರಿಸಲ್ಟ್ ತಗೊಳ್ಳಿ ಅಂತ ಹೇಳ್ತಾ ಡಿಯರ್ ವಿವರ್ಸ್, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye.